ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಯಾವ ಪಾಪಗಳ ಕಾರಣದಿಂದ ಮಗ ತಂದೆಗಿಂತ ಮೊದಲು ಮರಣ ಹೊಂದುತ್ತಾರೆ? ಸ್ನೇಹಿತರೆ, ನಿಮಗೆಲ್ಲ ಇಂತಹ ಅನೇಕ ಘಟನೆಗಳು ಕೇಳಿ ಬಂದಿರಬಹುದು ಮತ್ತು ನೀವು ಸಹ ನೋಡಿರಬಹುದು. ಒಬ್ಬ ತಂದೆಯ ಎದುರು ಅವನ ಯುವಕ ಮಗ ಮರಣ ಹೊಂದುತ್ತಾನೆ. ಮತ್ತೊಂದೆಡೆ ಕೆಲವು ದುಷ್ಟ ಮಕ್ಕಳನ್ನು ಅವರ ತಂದೆ ತಾಯಿಗಳು ಪ್ರೀತಿಯಿಂದ ಸಾಕುತ್ತಾರೆ. ಅವರು ಬೆಳೆದಾಗ ತಮ್ಮ ತಂದೆ ತಾಯಿಯನ್ನು ಹಿಂಸಿಸಿ ಅವರಿಗೆ ನೋವು ಕೊಡುತ್ತಾರೆ, ಶತ್ರುಗಳಂತೆ ವರ್ತಿಸುತ್ತಾರೆ. ಸ್ನೇಹಿತರೆ, ಇದು ಏಕೆ ಹೀಗೆ ಆಗುತ್ತದೆ? ಬನ್ನಿ, ಒಂದು ಅತ್ಯಂತ ಸುಂದರ ಕಥೆಯ ಮೂಲಕ ತಿಳಿಯೋಣ. ಇದನ್ನು ಮೂರು ಲೋಕಗಳ ಒಡೆಯರಾದ ಭಗವಾನ್ ಶ್ರೀಹರಿ ವಿಷ್ಣು ಅವರು ದೇವರ್ಷಿ ನಾರದರಿಗೆ ಹೇಳುತ್ತಿದ್ದಾರೆ. ಹಾಗಾದರೆ ಈ ದಿವ್ಯ ಮತ್ತು ಜ್ಞಾನದಿಂದ ತುಂಬಿದ ಕಥೆಯನ್ನು ಆರಂಭಿಸೋಣ. ಸ್ನೇಹಿತರೆ, ಒಂದು ಕಾಲದ ಮಾತು. ದೇವರ್ಷಿ ನಾರದರು ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ಆಕಾಶ ಮಾರ್ಗದಿಂದ ವೈಕುಂಠ ಲೋಕದ ಕಡೆಗೆ ಹೋಗುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಅವರು ವೈಕುಂಠ ಲೋಕವನ್ನು ತಲುಪಿದರು. ಅಲ್ಲಿ ಎಲ್ಲೆಡೆ ದಿವ್ಯ ಕಾಂತಿ ಹರಡಿತ್ತು ಮತ್ತು ಶೇಷನಾಗನ ಮೇಲೆ ಭಗವಾನ್ ಶ್ರೀಹರಿ ವಿಷ್ಣು ಅವರು ದೇವಿ ಸ್ವರೂಪಿಣಿ ಮಾತೆ ಲಕ್ಷ್ಮಿಯೊಂದಿಗೆ ಕುಳಿತಿದ್ದರು. ನಾರದರು ಭಗವಾನ್ ವಿಷ್ಣು ಅವರ ಸಮ್ಮುಖಕ್ಕೆ ಬಂದು ಅವರಿಗೆ ಮತ್ತು ಮಾತೆ ಲಕ್ಷ್ಮಿಗೆ ನಮಸ್ಕರಿಸಿ ಶಾಂತ ಚಿತ್ತದಿಂದ ನಿಂತರು. ಭಗವಾನ್ ವಿಷ್ಣು ಅವರು ನಾರದ ಮುನಿಗಳನ್ನು, ಓ ಬ್ರಹ್ಮಾನಂದನೇ, ಏನಾಯಿತು? ಇಂದು ನೀವು ತುಂಬಾ ಚಿಂತೆಯಲ್ಲಿ ಇದ್ದಂತೆ ಕಾಣುತ್ತಿದ್ದೀರಿ. ಖಂಡಿತವಾಗಿಯೂ ನೀವು ಯಾವುದೋ ಕಠಿಣ ಸಮಸ್ಯೆಗೆ ಪರಿಹಾರ ತಿಳಿಯಲು ಬಂದಿದ್ದೀರಿ ಎಂದು ಕೇಳಿದರು. ವಿಷ್ಣು ಭಗವಾನರ ಈ ಮಾತು ಕೇಳಿ ದೇವರ್ಷಿ ನಾರದರು ಕೈಜೋಡಿಸಿ, ಪ್ರಭು, ನೀವಂತೂ ಅಂತರ್ಯಾಮಿಗಳು, ಸರ್ವಶಕ್ತಿವಂತರು. ನಿಮಗೆ ನನ್ನ ಬರುವಿಕೆಯ ಉದ್ದೇಶ ಮೊದಲೇ ತಿಳಿದಿರುತ್ತದೆ. ಆದರೂ ನೀವು ನನ್ನ ಬಾಯಿಯಿಂದಲೇ ಕೇಳಲು ಬಯಸಿದರೆ ಸರಿ, ನಾನು ನನ್ನ ಮನಸ್ಸಿನ ಕಥೆಯನ್ನು ಹೇಳುತ್ತೇನೆ ಎಂದರು. ನಾರದರು ಭೂಲೋಕದ ದಾರುಣ ಮತ್ತು ಹೃದಯ ವಿದಾರಕ ದೃಶ್ಯವನ್ನು ವರ್ಣಿಸುತ್ತಾ, ಪ್ರಭು, ಇಂದು ನಾನು ಭೂಲೋಕದಲ್ಲಿ ಕೆಲವು ತಂದೆ ತಾಯಿಗಳು ತಮ್ಮ ಯುವಕ ಮಗನ ಶವದ ಬಳಿ ವಿಲಾಪಿಸುವುದನ್ನು ನೋಡಿದೆ. ಮತ್ತೊಂದೆಡೆ ಕೆಲವು ದುಷ್ಟ ಮತ್ತು ದುರಾಚಾರಿ ಮಕ್ಕಳು ತಮ್ಮ ತಂದೆ ತಾಯಿಗೆ ನೋವು ಕೊಡುತ್ತಿರುವುದನ್ನು, ಅವರನ್ನು ಹಿಂಸಿಸುತ್ತಿರುವುದನ್ನು ನೋಡಿದೆ. ಇಂತಹ ಕರುಣಾಮಯ ದೃಶ್ಯವನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಉದ್ಭವಿಸಿದವು. ಅವುಗಳಿಗೆ ಉತ್ತರ ತಿಳಿಯಲು ನಾನು ನಿಮ್ಮ ಬಳಿ ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿ, ನನ್ನ ಈ ಮನಸ್ಸನ್ನು ಶಾಂತಗೊಳಿಸಿ ಎಂದು ಹೇಳಿದರು. ನಾರದರ ಮಾತುಗಳನ್ನು ಕೇಳಿ ಭಗವಾನ್ ವಿಷ್ಣು ಅವರು ಒಂದು ರಹಸ್ಯಮಯ ನಗುವಿನೊಂದಿಗೆ, ಮಹಾಮುನಿ, ನೀವು ನಿಶ್ಚಿಂತೆಯಿಂದ ಪ್ರಶ್ನೆಗಳನ್ನು ಕೇಳಿ, ನಾನು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೇನೆ ಎಂದರು. ಪ್ರಭು, ನನ್ನ ಪ್ರಶ್ನೆ ಇದು: ತಂದೆ ತಾಯಿಗಳ ಯಾವ ಪಾಪದ ಕಾರಣದಿಂದ ಮಗನ ಮರಣ ಅವರ ಕಣ್ಣುಗಳ ಮುಂದೆ ಆಗುತ್ತದೆ? ಮತ್ತು ನನ್ನ ಎರಡನೇ ಪ್ರಶ್ನೆ, ಯಾವ ರೀತಿಯ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ಹಿಂಸಿಸುತ್ತಾರೆ, ಅವರಿಗೆ ದಾರುಣ ದುಃಖ ಕೊಡುತ್ತಾರೆ ಎಂದರು. ಸ್ನೇಹಿತರೆ, ನಾರದರ ಕಠಿಣ ಪ್ರಶ್ನೆಗಳನ್ನು ಕೇಳಿ ಭಗವಾನ್ ವಿಷ್ಣು, ದೇವರ್ಷಿ, ನಿಮ್ಮ ಪ್ರಶ್ನೆ ತುಂಬಾ ಉತ್ತಮವಾಗಿದೆ ಮತ್ತು ಜಗತ್ತಿನ ಕಲ್ಯಾಣಕ್ಕಾಗಿ ಇದೆ. ಇದರ ಉತ್ತರವನ್ನು ಪ್ರತಿಯೊಬ್ಬ ಮನುಷ್ಯನು ಕೇಳಬೇಕು. ಮನುಷ್ಯನ ಜೀವನವು ಅವನ ಪೂರ್ವಜನ್ಮದ ಕರ್ಮಗಳ ಮೇಲೆ ಆಧಾರಿತವಾಗಿರುತ್ತದೆ ಮತ್ತು ಅವನ ಸಂಪೂರ್ಣ ಜೀವನವೇ ಹಿಂದಿನ ಜನ್ಮದ ಮೇಲೆ ಆಧಾರಿತವಾಗಿರಬೇಕೆಂದು ಅಗತ್ಯವಿಲ್ಲ. ಆದರೆ ಹಿಂದಿನ ಜನ್ಮದ ಕೆಲವು ಕರ್ಮಗಳು ಹೀಗಿರುತ್ತವೆ, ಅವುಗಳ ಲೆಕ್ಕವನ್ನು ಮನುಷ್ಯನು ಮುಂದಿನ ಜನ್ಮದಲ್ಲಿ ಪೂರೈಸಬೇಕಾಗುತ್ತದೆ. ದೇವರ್ಷಿ, ಈ ಮೃತ್ಯುಲೋಕ ಅಥವಾ ಕರ್ಮಲೋಕದ ನಿಯಮ ಇದೇ ಆಗಿದೆ. ಪ್ರಾಣಿಯು ತನ್ನ ಹಿಂದಿನ ಕರ್ಮಗಳ ಫಲವನ್ನು ಅನುಭವಿಸಲೇಬೇಕು. ಅವನ ಕರ್ಮ ಫಲದ ಲೆಕ್ಕ ಮುಗಿಯುವ ತನಕ ಅವನಿಗೆ ಮೋಕ್ಷ ಸಿಗುವುದಿಲ್ಲ ಮತ್ತು ಜೀವನದಲ್ಲಿ ಸುಖವೂ ಸಿಗುವುದಿಲ್ಲ. ಅವನು ಯಾವುದಾದರೂ ರೂಪದಲ್ಲಿ ದುಃಖವನ್ನು ಅನುಭವಿಸಲೇಬೇಕಾಗುತ್ತದೆ. ಒಂದು ವೇಳೆ ಮನುಷ್ಯನು ಕರ್ಮಗಳ ಬಂಧನದಿಂದ ಮುಕ್ತಿ ಪಡೆಯಬೇಕಾದರೆ ಅವನು ನಿಶ್ಚಲ ಭಾವದಿಂದ ಕರ್ಮಗಳನ್ನು ಮಾಡಬೇಕು. ಏಕೆಂದರೆ ಮನುಷ್ಯನು ಮಾಡಿದ ಕರ್ಮಗಳೇ ಅವನ ಪ್ರಾರಬ್ಧವನ್ನು ನಿರ್ಧರಿಸುತ್ತವೆ. ಕರ್ಮಗಳು ಮೂರು ವಿಧವಾಗಿವೆ. ಮೊದಲನೆಯದು ಸಂಚಿತ ಕರ್ಮ, ಎರಡನೆಯದು ಪ್ರಾರಬ್ಧ ಕರ್ಮ, ಮೂರನೆಯದು ಕ್ರಿಯಮಾನ ಕರ್ಮ. ಈ ಮೂರು ಕರ್ಮಗಳ ಫಲವು ಮನುಷ್ಯನಿಗೆ ಬೇರೆ ಬೇರೆ ರೀತಿಗಳಲ್ಲಿ ಸಿಗುತ್ತದೆ. ಇವುಗಳಲ್ಲಿ ಸಂಚಿತ ಕರ್ಮಗಳು, ಇವು ಮನುಷ್ಯನು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮಗಳ ಸಂಗ್ರಹವಾಗಿದೆ. ಇದರ ಪ್ರಭಾವವು ದೀರ್ಘಕಾಲದವರೆಗೆ ಇರುತ್ತದೆ ಮತ್ತು ಇದು ಮಾನವ ಜೀವನದ ಚಕ್ರದ ಮೇಲೆ ಪ್ರಭಾವ ಬೀರುತ್ತದೆ. ಇಂತಹ ಕರ್ಮಗಳು ಮನುಷ್ಯನೊಂದಿಗೆ ಮುಂದಿನ ಜನ್ಮದಲ್ಲಿ ಇರುತ್ತವೆ ಮತ್ತು ಅದೇ ಕರ್ಮಗಳ ಫಲವನ್ನು ಅವರು ಕೆಲವೊಮ್ಮೆ ದುಃಖ ಮತ್ತು ಸುಖದ ರೂಪದಲ್ಲಿ ಅನುಭವಿಸಬೇಕಾಗುತ್ತದೆ.
ಮನುಷ್ಯನು ಕೆಲವೊಮ್ಮೆ ಈ ತಪ್ಪು ಮಾಡುತ್ತಾನೆ ಮತ್ತು ತನ್ನ ಈಗಿನ ಜೀವನವೇ ಸಂಪೂರ್ಣ ಜೀವನ ಎಂದು ಭಾವಿಸುತ್ತಾನೆ. ಆದರೆ ವಾಸ್ತವವಾಗಿ ಈಗಿನ ಜೀವನವೇ ಸಂಪೂರ್ಣ ಜೀವನವಲ್ಲ. ನಾವು ಇದ್ದೆವು, ನಾವಿದ್ದೇವೆ ಮತ್ತು ನಾವು ಇರುತ್ತೇವೆ ಕೂಡ. ದೇವರ್ಷಿ ನಾರದರು, ಪ್ರಭು, ನಿಮ್ಮ ಈ ಮಾತು ನಮ್ಮ ತಿಳುವಳಿಕೆಗೆ ಮೀರಿದೆ. ದಯವಿಟ್ಟು ಇನ್ನಷ್ಟು ಸರಳ ಭಾಷೆಯಲ್ಲಿ ತಿಳಿಸಿ ಎಂದರು. ಆಗ ವಿಷ್ಣು ಅವರು, ದೇವರ್ಷಿ, ಗಮನವಿಟ್ಟು ಕೇಳಿ. ನಾನು ನಿಮಗೆ ಒಂದು ಅದ್ಭುತ ಮತ್ತು ಅಲೌಕಿಕ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ನಿಮಗೆ ಈ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಪ್ರಾಚೀನ ಕಾಲದಲ್ಲಿ ವಿಶ್ವಪುರಿ ಎಂಬ ನಗರದಲ್ಲಿ ಒಬ್ಬ ಶೆಟ್ಟಿ ವಾಸಿಸುತ್ತಿದ್ದ. ಅವನ ಕುಟುಂಬದಲ್ಲಿ ಹೆಂಡತಿ ಮತ್ತು ಒಬ್ಬ ಮಗ ಇದ್ದ. ಶೆಟ್ಟಿಯ ಮಗನ ಹೆಸರು ಅಗಸ್ತ್ಯ. ಕೆಲವು ವರ್ಷಗಳ ನಂತರ ಶೆಟ್ಟಿಯ ಹೆಂಡತಿಯ ಆರೋಗ್ಯ ಹಠಾತ್ತಾಗಿ ಕೆಟ್ಟಿತ್ತು ಮತ್ತು ಆಕೆ ಪರಲೋಕ ಸೇರಿದರು. ಶೆಟ್ಟಿಯ ಹೆಂಡತಿ ಮರಣ ಹೊಂದಿದಾಗ ಶೆಟ್ಟಿಯ ಮಗ ವಯಸ್ಸು ಕೇವಲ 4 ವರ್ಷವಾಗಿತ್ತು. ಕೆಲವು ಸಮಯದ ನಂತರ ಶೆಟ್ಟಿ ಎರಡನೇ ಮದುವೆ ಮಾಡಿಕೊಂಡ ಮತ್ತು ಆ ಎರಡನೇ ಹೆಂಡತಿಯಿಂದ ಒಬ್ಬ ಮಗ ಹುಟ್ಟುತ್ತಾನೆ. ಕೆಲವು ಸಮಯದ ನಂತರ ಶೆಟ್ಟಿಯ ಎರಡನೇ ಹೆಂಡತಿಯೂ ಸಹ ಮರಣ ಹೊಂದುತ್ತಾರೆ. ಹೆಂಡತಿಯ ಮರಣದಿಂದ ಶೆಟ್ಟಿ ತುಂಬಾ ದುಃಖಿತನಾದ. ನಂತರ ಅವರು ತನ್ನ ಹೆಂಡತಿಯನ್ನು ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ಅಂತಿಮ ಸಂಸ್ಕಾರ ಮಾಡುತ್ತಾರೆ. ಅದರ ನಂತರ ಅವರು ಮನೆಗೆ ಬಂದು ತನ್ನ ಇಬ್ಬರು ಮಕ್ಕಳೊಂದಿಗೆ ಜೀವನ ನಡೆಸಲಾರಂಭಿಸಿದರು. ನಿಧಾನವಾಗಿ ಸಮಯ ಕಳೆದಂತೆ ಶೆಟ್ಟಿಯ ದೊಡ್ಡ ಮಗ ಅಗಸ್ತ್ಯ ಮೊದಲ ಹೆಂಡತಿಯಿಂದ ಹುಟ್ಟಿದವನು ಮದುವೆಗೆ ಯೋಗ್ಯನಾದನು. ಶೆಟ್ಟಿ ತನ್ನ ಮಗನಿಗೆ ಒಂದು ಒಳ್ಳೆಯ ಕನ್ಯೆಯನ್ನು ನೋಡಿ ತನ್ನ ಮಗನ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುತ್ತಾರೆ. ನಂತರ ಒಂದು ದಿನ ಹಠಾತ್ತಾಗಿ ಅನಾರೋಗ್ಯಕ್ಕೊಳಗಾಗಿ ಅವನ ಸ್ಥಿತಿ ಗಂಭೀರವಾಯಿತು. ಶೆಟ್ಟಿಯ ಮಗ ತನ್ನ ತಂದೆಯ ಚಿಕಿತ್ಸೆಗೆ ಬಹಳ ಪ್ರಯತ್ನಿಸಿದರು. ಅಗಸ್ತ್ಯ ಹಲವು ವೈದ್ಯರನ್ನು ತೋರಿಸಿದರು. ಆದರೆ ಅನಾರೋಗ್ಯ ಗಂಭೀರವಾಗಿದ್ದರಿಂದ ಅವರ ಸ್ಥಿತಿ ತುಂಬಾ ಕೆಟ್ಟದಾಯಿತು ಮತ್ತು ಒಂದು ದಿನ ಶೆಟ್ಟಿ ಮರಣ ಹೊಂದಿದರು. ಶೆಟ್ಟಿಯ ಸಣ್ಣ ಮಗ ಅವರ ಎರಡನೇ ಹೆಂಡತಿಯಿಂದ ಹುಟ್ಟಿದವರು ತನ್ನ ಅಣ್ಣನೊಂದಿಗೆ ವಾಸಿಸಲಾರಂಭಿಸಿದ. ಅಣ್ಣ ತನ್ನ ತಮ್ಮನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ನಿಧಾನವಾಗಿ ಸಮಯ ಕಳೆದಂತೆ ಒಂದು ದಿನ ತಮ್ಮನಿಗೆ ಹಠಾತ್ತಾಗಿ ಅನಾರೋಗ್ಯಕ್ಕೊಳಗಾದ. ಆತನ ಸ್ಥಿತಿ ತುಂಬಾ ಕೆಟ್ಟದಾದಾಗ ಅಣ್ಣನು ನಗರದ ವೈದ್ಯರಿಂದ ಆತನಿಗೆ ಚಿಕಿತ್ಸೆ ಕೊಡಿಸಿದರು. ಆದರೆ ಆತನಿಗೆ ಯಾವುದೇ ಪ್ರಯೋಜನವಾಗಲಿಲ್ಲ. ಆತನ ಆರೋಗ್ಯ ದಿನದಿಂದ ದಿನಕ್ಕೆ ಕೆಡುತ್ತಿತ್ತು. ಚಿಕಿತ್ಸೆಗೆ ಮನೆಯ ದೊಡ್ಡ ಪ್ರಮಾಣದ ಹಣ ಖರ್ಚಾಗಿತ್ತು. ಚಿಕಿತ್ಸೆ ಮಾಡಿಸುತ್ತಾ ಮಾಡಿಸುತ್ತಾ ಅಣ್ಣ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ದಣಿದಿದ್ದ. ಒಂದು ದಿನ ಆತನು ತನ್ನ ಹೆಂಡತಿಯ ಬಳಿ ಹೋಗಿ ಆಕೆಯೊಂದಿಗೆ ಮಾತನಾಡುತ್ತಾ, ನನ್ನ ಈ ತಮ್ಮ ನನ್ನ ಚಿಕ್ಕಮ್ಮನ ಮಗ. ಒಂದು ವೇಳೆ ಆತನು ಸತ್ತರೆ ನಾವು ಆತನ ಚಿಕಿತ್ಸೆಗೆ ಇನ್ನಷ್ಟು ಹಣ ಖರ್ಚು ಮಾಡಬೇಕಾಗಿಲ್ಲ. ಜೊತೆಗೆ ಆತನ ಆಸ್ತಿಯ ಪಾಲು ಕೂಡ ನಮಗೆ ಸಿಗುತ್ತದೆ. ಎಲ್ಲ ಸಂಪತ್ತು ನಮ್ಮದಾಗುತ್ತದೆ ಎಂದರು. ಸ್ನೇಹಿತರೆ, ಆ ನಿರ್ದಯಿ ಅಣ್ಣನಿಗೆ ತನ್ನ ತಮ್ಮನ ಜೀವಕ್ಕಿಂತ ಹೆಚ್ಚು ಹಣ ಪ್ರಿಯವಾಗಿತ್ತು. ಯಾರೋ ನಿಜ ಹೇಳಿದ್ದಾರೆ, ಯಾರ ಬಳಿ ಹೆಚ್ಚು ಹಣ ಇರುತ್ತದೆಯೋ ಅವರು ಅಷ್ಟು ಹೆಚ್ಚು ಆ ಹಣದ ಗುಲಾಮರಾಗುತ್ತಾರೆ. ಅಣ್ಣನ ಈ ಮಾತಿಗೆ ಆತನ ಹೆಂಡತಿಯು ಒಪ್ಪಿದರು. ಆಕೆ, ನೀವು ಹೇಳಿದ್ದು ಸರಿ, ಆದರೆ ನಾವು ನಮ್ಮ ಕೈಗಳಿಂದ ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ. ನಾವು ಹಾಗೆ ಮಾಡಿದರೆ ಜನರು ನಮ್ಮನ್ನು ದೋಷಿಗಳೆಂದು ಭಾವಿಸುತ್ತಾರೆ. ಎಲ್ಲರೂ ನಾವು ಹಣದ ಆಸೆಯಿಂದ ಅವನನ್ನು ಕೊಲೆ ಮಾಡಿದ್ದೇವೆಂದು ಭಾವಿಸುತ್ತಾರೆ. ಈ ಕೆಲಸಕ್ಕೆ ಯಾವುದಾದರೂ ವೈದ್ಯರ ಸಹಾಯವನ್ನು ಏಕೆ ತೆಗೆದುಕೊಳ್ಳಬಾರದು? ನೀವು ಹೋಗಿ ಯಾವುದಾದರೂ ವೈದ್ಯರಿಗೆ ಹಣದ ಆಮಿಷ ಒಡ್ಡಿ ಅವರು ಔಷಧಿಯ ಬದಲಾಗಿ ನನ್ನ ತಮ್ಮನಿಗೆ ವಿಷದ ಪದಾರ್ಥವನ್ನು ಕೊಟ್ಟು ಕೊಲ್ಲಲಿ ಎಂದು ಹೇಳಿ. ಇದರಿಂದ ಯಾರಿಗೂ ಗೊತ್ತಾಗುವುದಿಲ್ಲ ಮತ್ತು ಯಾರೂ ನಮ್ಮ ಮೇಲೆ ಸಂಶಯ ಪಡುವುದಿಲ್ಲ. ಎಲ್ಲರೂ ರೋಗದಿಂದ ಅವರು ಮರಣ ಹೊಂದಿದ್ದಾನೆಂದು ಭಾವಿಸುತ್ತಾರೆ ಎಂದರು. ತನ್ನ ಹೆಂಡತಿಯ ಮಾತನ್ನು ಒಪ್ಪಿಕೊಂಡು ಮನಸ್ಸಿನಲ್ಲಿ ಯಾವುದಾದರೂ ವೈದ್ಯನೊಂದಿಗೆ ಮಾತನಾಡಿದರೆ ನಮ್ಮ ಕೆಲಸ ಆಗುತ್ತದೆ ಮತ್ತು ನಮ್ಮ ಮಾರ್ಗದಲ್ಲಿರುವ ಈ ಅಡಚಣೆ ಶಾಶ್ವತವಾಗಿ ನಿವಾರಣೆಯಾಗುತ್ತದೆ ಎಂದು ಯೋಚಿಸಿದ. ನಂತರ ಏನಾಯಿತು? ಅಣ್ಣ ಹಾಗೆಯೇ ಮಾಡಿದ. ಅವನು ನಗರದ ಒಬ್ಬ ವೈದ್ಯನ ಬಳಿ ಹೋಗಿ ಆತನಿಗೆ ಹಣದ ಆಮಿಷ ಒಡ್ಡುತ್ತಾರೆ. ಆ ವೈದ್ಯನು ಹಣಕ್ಕೆ ತುಂಬಾ ಆಸೆ ಪಟ್ಟಿದ್ದನು. ಅಣ್ಣನು ಆ ವೈದ್ಯನೊಂದಿಗೆ ಮಾತನಾಡಿದಾಗ, ನನ್ನ ತಮ್ಮನನ್ನು ವಿಷ ಕೊಟ್ಟು ಕೊಲ್ಲಿಸಬೇಕು, ಅವನು ಹಲವು ದಿನಗಳಿಂದ ಅನಾರೋಗ್ಯದಿಂದ ಇದ್ದಾನೆ ಎಂದು ಹೇಳಿದಾಗ ವೈದ್ಯ ಮೊದಲು ಸ್ಪಷ್ಟವಾಗಿ ನಿರಾಕರಿಸಿದರು. ಆದರೆ ಶೆಟ್ಟಿಯ ಮಗನು ಈ ಕೆಲಸಕ್ಕೆ ಬದಲಾಗಿ 500 ಚಿನ್ನದ ನಾಣ್ಯಗಳನ್ನು ನೀಡುವ ಮಾತನ್ನು ಹೇಳಿದಾಗ ಆ ವೈದ್ಯನು ತಕ್ಷಣ ಒಪ್ಪಿಕೊಂಡರು. ಮರುದಿನ ಆ ವೈದ್ಯ ಆತನ ತಮ್ಮನಿಗೆ ಚಿಕಿತ್ಸೆ ನೀಡುವ ನೆಪದಲ್ಲಿ ಬಂದು ಆತನಿಗೆ ವಿಷದ ಪದಾರ್ಥವನ್ನು ಕುಡಿಸಿ ಹೊರಟು ಹೋದನು. ವಿಷದ ಪ್ರಭಾವದಿಂದ ಸ್ವಲ್ಪ ಸಮಯದ ನಂತರ ಅವನ ತಮ್ಮನ ಮರಣವಾಯಿತು. ತನ್ನ ತಮ್ಮನ ಮರಣದ ನಂತರ ಆ ಇಬ್ಬರು ದಂಪತಿಗಳು ತುಂಬಾ ಖುಷಿ ಪಡುತ್ತಾರೆ ಮತ್ತು ಈಗ ದಾರಿಯ ಕಲ್ಲು ನಿವಾರಣೆಯಾಗಿದೆ ಎಂದು ಯೋಚಿಸಿದರು. ಆತನ ಪಾಲಿನ ಎಲ್ಲ ಆಸ್ತಿ ಪಾಸ್ತಿ ಈಗ ನಮ್ಮ ಅಧಿಕಾರದಲ್ಲಿದೆ. ಈಗ ನಾನು ಆಸ್ತಿಯ ಪಾಲು ಯಾರಿಗೂ ಕೊಡಬೇಕಾಗಿಲ್ಲ. ಆ ಇಬ್ಬರು ತುಂಬಾ ಸಂತೋಷಗೊಂಡರು. ಮುಂದೆ ಭಗವಾನ್ ವಿಷ್ಣು ಹೀಗೆ ಹೇಳಿದರು, ಒಂದು ಅತ್ಯಂತ ಮಹತ್ವದ ಮಾತನ್ನು ಯಾವಾಗಲೂ ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಿ. ಮತ್ತೊಬ್ಬರ ದುಃಖದ ಅಡಿಪಾಯದ ಮೇಲೆ ಕಟ್ಟಿದ ಸುಖವು ಕೇವಲ ಒಂದು ಭ್ರಮೆ. ಇಂತಹ ಸುಖವು ಹೊರಗಿನಿಂದ ಹೊಳೆಯುತ್ತಿರುವಂತೆ ಕಂಡರೂ ಒಳಗಿನಿಂದ ಅದು ಟೊಳ್ಳಾಗಿರುತ್ತದೆ, ಅಶಾಂತಿ ಮತ್ತು ಪಶ್ಚಾತ್ತಾಪದಿಂದ ತುಂಬಿರುತ್ತದೆ. ಅನ್ಯಾಯ, ಮೋಸ ಅಥವಾ ಹಿಂಸೆಯ ಮಾರ್ಗದಿಂದ ಗಳಿಸಿದ ಹಣವು ಎಂದಿಗೂ ಶಾಶ್ವತ ಸುಖ ಅಥವಾ ಸಂತೋಷವನ್ನು ನೀಡಲು ಸಾಧ್ಯವಿಲ್ಲ. ಇಂತಹ ಹಣವು ಮನುಷ್ಯನ ಜೀವನದಲ್ಲಿ ವಿಷದಂತೆ ಇರುತ್ತದೆ. ಅದು ನಿಧಾನವಾಗಿ ಸಂಬಂಧಗಳನ್ನು, ಶಾಂತಿಯನ್ನು ಮತ್ತು ಆತ್ಮದ ಶುದ್ಧತೆಯನ್ನು ನಾಶ ಮಾಡುತ್ತದೆ. ಯಾರು ಮತ್ತೊಬ್ಬರಿಗೆ ದುಃಖ ನೀಡಿ ತನಗಾಗಿ ಸುಖವನ್ನು ನಿರ್ಮಿಸಲು ಬಯಸುತ್ತಾರೋ ಅವರು ವಾಸ್ತವವಾಗಿ ತನ್ನಲ್ಲಿ ವಿನಾಶದ ಬೀಜವನ್ನು ಬಿತ್ತುತ್ತಾರೆ. ಇಂತಹ ಜನರ ಜೀವನದಲ್ಲಿ ಒಂದು ದಿನ ಅತ್ಯಂತ ಭಯಾನಕ ದುಃಖದ ಬಿರುಗಾಳಿ ಬರುತ್ತದೆ. ಇಂತಹ ಬಿರುಗಾಳಿ ಅವರನ್ನು ಒಳಗಿನಿಂದ ಮುರಿದು ಹಾಕುತ್ತದೆ ಮತ್ತು ಅವರು ಜೀವನ ಪರ್ಯಂತ ತಮ್ಮ ಕರ್ಮಗಳ ಬಗ್ಗೆ ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ಸಮಯ ಹಿಂದಿರುಗಿ ಬರುವುದಿಲ್ಲ. ಆದ್ದರಿಂದ ನಿಜವಾದ ಸುಖವು ಮತ್ತೊಬ್ಬರಿಗೆ ಸುಖ ನೀಡುವುದರಿಂದ ಸಿಗುತ್ತದೆ. ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಸೇವೆಯ ಮಾರ್ಗದಿಂದ ಪಡೆದ ಹಣವು ಮಾತ್ರ ಶಾಶ್ವತವಾಗಿ ಉಳಿಯುತ್ತದೆ. ಅಧರ್ಮದಿಂದ ಗಳಿಸಿದ ಹಣವು ಕೊನೆಯಲ್ಲಿ ವಿನಾಶವನ್ನೇ ತರುತ್ತದೆ ಎಂದು ಹೇಳಿದರು. ಮುಂದೆ ಕಥೆಯನ್ನು ಹೇಳುತ್ತಾ, ಈ ರೀತಿ ಅಣ್ಣನು ತನ್ನ ತಮ್ಮನನ್ನು ಕೊಂದು ಅವನ ಎಲ್ಲ ಸಂಪತ್ತಿನ ಮೇಲೆ ತನ್ನ ಅಧಿಕಾರವನ್ನು ಸಾಧಿಸಿದನು. ನಗರದಲ್ಲಿ ಯಾರಿಗೂ ಇದರ ಬಗ್ಗೆ ಸಂಶಯ ಬರಲಿಲ್ಲ. ನಗರದ ಜನರು ಅವನು ಎಷ್ಟು ಒಳ್ಳೆಯ ಅಣ್ಣ ಎಂದು ಭಾವಿಸಿದರು. ತನ್ನ ತಮ್ಮನನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ, ಎಷ್ಟು ಆರೈಕೆ ಮಾಡಿದ, ಎಷ್ಟು ಸೇವೆ ಮಾಡಿದ. ಆದರೆ ಪಾಪ, ಅವನನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಏನು ಮಾಡುತ್ತಿದ್ದ?
ರೋಗವೇ ಅಷ್ಟು ಭಯಂಕರವಾಗಿತ್ತು. ಪಾಪ, ಅವನು ಮರಣ ಹೊಂದಿದ. ಲೋಕದ ಜನರಿಗೆ ಅವನನ್ನು ಕೊಲ್ಲಲಾಗಿದೆ ಎಂದು ಹೇಗೆ ಗೊತ್ತಾಗುತ್ತಿತ್ತು? ಅಣ್ಣ ಎಲ್ಲರ ಕಣ್ಣಿನಲ್ಲಿ ಒಳ್ಳೆಯವನಾಗಲು ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ತನ್ನ ತಮ್ಮನ ಅಂತಿಮ ಸಂಸ್ಕಾರವನ್ನು ಮಾಡುತ್ತಾರೆ. ಅದರ ನಂತರ ಅವರು ಮನೆಗೆ ಬಂದು ತುಂಬಾ ಸಂತೋಷಗೊಂಡರು. ನಿಧಾನವಾಗಿ ಸಮಯ ಕಳೆದಂತೆ ಒಂದು ದಿನ ಆತನ ಹೆಂಡತಿ ಗರ್ಭ ಧರಿಸಿದರು ಮತ್ತು ನಿರ್ದಿಷ್ಟ ಸಮಯದ ನಂತರ ಆಕೆ ಒಬ್ಬ ಮಗನನ್ನು ಹೆತ್ತರು. ಮಗನ ಸಂತೋಷದಲ್ಲಿ ಅವರಿಬ್ಬರು ನಗರದಾದ್ಯಂತ ಸಿಹಿ ಹಂಚಿದರು. ನಂತರ ಅವರಿಬ್ಬರು ತುಂಬಾ ಪ್ರೀತಿಯಿಂದ ತಮ್ಮ ಮಗನನ್ನು ಬೆಳೆಸತೊಡಗಿದರು. ಕೆಲವು ವರ್ಷಗಳ ನಂತರ ಮಗ ಮದುವೆಗೆ ಯೋಗ್ಯನಾದ. ಅವನಿಗೆ ಒಬ್ಬ ಸುಂದರ ಕನ್ಯೆಯನ್ನು ನೋಡಿ ತನ್ನ ಮಗನ ಮದುವೆಯನ್ನು ಮಾಡಿದರು. ಮಗನ ಮದುವೆಗೆ ಸಾಕಷ್ಟು ಹಣ ಖರ್ಚು ಮಾಡಿದರು. ಮಗನ ಸೊಸೆ ಮನೆಗೆ ಬಂದ ನಂತರ ಆ ಮಗ ಕೆಲವು ದಿನಗಳ ನಂತರ ಹಠಾತ್ತಾಗಿ ಅನಾರೋಗ್ಯಕ್ಕೊಳಗಾದ. ತಂದೆ ಆತನ ಚಿಕಿತ್ಸೆಗಾಗಿ ಹಲವು ವೈದ್ಯರು ಮನೆಗೆ ಕರೆಸಿದರು ಮತ್ತು ಆತನ ಚಿಕಿತ್ಸೆ ಮಾಡಲಾರಂಭಿಸಿದರು. ಯಾರು ಎಷ್ಟು ಹಣ ಕೇಳಿದರೂ ಅವರಿಗೆ ಅಷ್ಟು ಹಣ ಕೊಟ್ಟನು, ತನ್ನ ಮಗನು ಗುಣಮುಖನಾಗಲಿ ಎಂದು. ತನ್ನ ಮಗನ ಚಿಕಿತ್ಸೆಗೆ ಆತನು ತನ್ನ ಅರ್ಧ ಆಸ್ತಿಯನ್ನು ಮಾರಿದನು. ಆದರೆ ಯಾರು ಯಾರಿಗೆ ಎಷ್ಟು ಸಾಲ ಇರುತ್ತದೆಯೋ ಅದನ್ನು ಖಂಡಿತವಾಗಿ ತೀರಿಸಲೇಬೇಕು ಎಂದು ಹೇಳಲಾಗುತ್ತದೆ. ಅದು ಹೇಗೆ ಬೇಕಾದರೂ ಇರಲಿ. ಸ್ನೇಹಿತರೆ, ಆ ಮಗನ ಆರೋಗ್ಯ ದಿನದಿಂದ ದಿನಕ್ಕೆ ಕೆಡುತ್ತಲೇ ಇತ್ತು. ಮಗ ಅನಾರೋಗ್ಯದಿಂದ ಸಾಯುವ ಸ್ಥಿತಿಗೆ ಬಂದ. ಆತನ ಶರೀರವು ತುಂಬಾ ದುರ್ಬಲವಾಗಿತ್ತು. ಆತನನ್ನು ನೋಡಲು ನಗರದ ಜನರು ಮನೆಗೆ ಬಂದಿದ್ದರು. ತಂದೆ ದುಃಖಿತನಾಗಿ ತನ್ನ ಮಗನ ಕಡೆ ನೋಡಿ, ಗೊತ್ತಿಲ್ಲ ದೇವರು ನನಗೆ ಯಾವ ಪಾಪದ ಶಿಕ್ಷೆ ಕೊಡುತ್ತಿದ್ದಾರೆ ಎಂದು ಹೇಳಿದರು. ಸ್ನೇಹಿತರೆ, ಆಗ ಹಠಾತ್ತಾಗಿ ಮಗ ಮಾತನಾಡಲಾರಂಭಿಸಿದ. ಮಗನು ತನ್ನ ತಂದೆಗೆ, ಅಣ್ಣ, ನಮ್ಮ ಲೆಕ್ಕ ಪೂರ್ಣವಾಗಿದೆ. ಈಗ ಅಂತಿಮ ಸಂಸ್ಕಾರಕ್ಕೆ ಬೇಕಾದ ಸಾಮಗ್ರಿಗಳ ಲೆಕ್ಕ ಮಾತ್ರ ಉಳಿದಿದೆ. ನೀವು ಅದರ ತಯಾರಿ ಮಾಡಿಕೊಳ್ಳಿ ಎಂದರು. ಇದನ್ನು ಕೇಳಿ ಆತನ ತಂದೆ ಅನಾರೋಗ್ಯದ ಕಾರಣದಿಂದ ಮಗನ ಮಾನಸಿಕ ಸಮತೋಲನ ಸರಿಯಿಲ್ಲ ಎಂದು ಭಾವಿಸಿದರು. ಅದಕ್ಕಾಗಿಯೇ ಆತನು ಇಂತಹ ಮಾತುಗಳನ್ನು ಹೇಳುತ್ತಿದ್ದಾನೆ ಎಂದು ಭಾವಿಸಿದರು. ಆತನು ನಗರದ ಜನರ ಕಡೆ ನೋಡಿ, ನಾನು ಈತನ ತಂದೆ ಮತ್ತು ಈತನು ನನ್ನನ್ನು ಅಣ್ಣ ಎಂದು ಕರೆಯುತ್ತಿದ್ದಾನೆ ಎಂದು ಹೇಳಿದ. ಆಗ ಮಗನು, ಇಲ್ಲ ಅಣ್ಣ, ನೀವು ಈ ಜನ್ಮದಲ್ಲಿ ನನ್ನ ತಂದೆ, ನಾನು ನಿಮ್ಮ ಹಿಂದಿನ ಜನ್ಮದ ತಮ್ಮ. ನೆನಪಿಸಿಕೊಳ್ಳಿ, ಈ ನಗರದ ಜನರು ಕುಳಿತಿದ್ದರು ಮತ್ತು ನಿಮ್ಮ ಮಲತಾಯಿಯ ಮಗ, ನಿಮ್ಮ ತಮ್ಮ ಇದೇ ರೀತಿ ಹಾಸಿಗೆಯ ಮೇಲೆ ಮಲಗಿದ್ದನು ಮತ್ತು ತಮ್ಮನ ಆಸ್ತಿ ಪಡೆಯಲು ನೀವು ಆ ತಮ್ಮನನ್ನು ವೈದ್ಯರ ಕೈಯಿಂದ ವಿಷದ ಪದಾರ್ಥ ಕೊಟ್ಟು ಕೊಲ್ಲಿಸಿದ್ದು. ನೋಡಿ, ಇಂದು ಅದೇ ಆಸ್ತಿ ನನ್ನ ಚಿಕಿತ್ಸೆಯಲ್ಲಿ ಖರ್ಚಾಗಿದೆ. ಯಾವ ಸಂಪತ್ತು ಮತ್ತು ಹಣವನ್ನು ಉಳಿಸಿಕೊಳ್ಳಲು ನೀವು ನಿಮ್ಮ ತಮ್ಮನನ್ನು ಕೊಲ್ಲಿಸಿದಿರೋ ಎಂದನು. ಇದನ್ನು ಕೇಳುತ್ತಲೇ ತಂದೆ ಗಟ್ಟಿಯಾಗಿ ಅಳಲಾರಂಭಿಸಿದ ಮತ್ತು ನನ್ನ ಕುಲವೇ ನಾಶವಾಯಿತು. ನಾನು ಏನನ್ನು ಮಾಡಿದೆ? ನಾನು ಮಾಡಿದ್ದು ನನ್ನ ಮುಂದೆ ಬಂದಿದೆ ಎಂದರು. ನಂತರ ಆತನು, ತಮ್ಮ, ನನಗೆ ಒಂದು ವಿಷಯ ಹೇಳು. ನಾನು ಮಾಡಿದ್ದು ನನಗೆ ಸಿಕ್ಕಿತು, ಆದರೆ ಒಂದು ವಿಷಯ ನನಗೆ ಅರ್ಥವಾಗುತ್ತಿಲ್ಲ. ಇದರಲ್ಲಿ ನಿನ್ನ ಹೆಂಡತಿಯ ತಪ್ಪೇನಿದೆ? ಪಾಪ, ಆಕೆ ನಿನ್ನೊಂದಿಗೆ ಮದುವೆಯಾಗಿ ಬಂದಿದ್ದಾಳೆ. ಆಕೆ ನಿರ್ದೋಷಿ. ಈಗ ಆಕೆಯನ್ನು ಜೀವಂತವಾಗಿ ಸುಡಲಾಗುವುದು ಎಂದರು. ಸ್ನೇಹಿತರೆ, ಆ ಸಮಯದಲ್ಲಿ ಸತಿ ಪದ್ಧತಿ ಜಾರಿಯಲ್ಲಿತ್ತು. ಅಂದರೆ ಗಂಡನ ಮರಣದ ನಂತರ ಹೆಂಡತಿಯನ್ನು ಗಂಡನ ಉರಿಯುತ್ತಿರುವ ಚಿತೆಯ ಮೇಲೆ ಕೂರಿಸಲಾಗುತ್ತಿತ್ತು. ಆಗ ಆ ಮಗನು, ಓ ಅಣ್ಣ, ನನ್ನ ಮಾತನ್ನು ಗಮನವಿಟ್ಟು ಕೇಳಿ. ನೀವು ಯಾವ ವೈದ್ಯನನ್ನು ನನ್ನ ಚಿಕಿತ್ಸೆಗೆ ಕರೆಸಿದರೋ ಅವನು ನಿಮ್ಮ ಮಾತಿನ ಮೇಲೆ ಹಣದ ಆಸೆಯಲ್ಲಿ ನನಗೆ ವಿಷ ಪದಾರ್ಥ ಕೊಟ್ಟಿದ್ದನು. ನೆನಪಿನಲ್ಲಿಡಿ, ದುಷ್ಟ ಮನುಷ್ಯನು ಹಣದ ಆಸೆಯಲ್ಲಿ ಯಾವುದೇ ನಿರ್ದೋಷಿ ವ್ಯಕ್ತಿಯನ್ನು ಕಾರಣವಿಲ್ಲದೆ ಕೊಲ್ಲುತ್ತಾನೋ ಅವನು ಕೂಡ ಅದರ ಫಲವನ್ನು ಅನುಭವಿಸಲೇಬೇಕು. ನನ್ನ ಮರಣದ ಒಂದು ವರ್ಷದ ನಂತರವೇ ಆ ವೈದ್ಯನ ಆಕಸ್ಮಿಕ ಮರಣವಾಯಿತು ಮತ್ತು ಮರಣದ ನಂತರ ಅವನಿಗೆ ಒಂದು ಹುಡುಗಿಯ ಜನ್ಮ ಸಿಕ್ಕಿತು. ಅದೇ ಹುಡುಗಿ ಇಂದು ನನ್ನ ಹೆಂಡತಿಯ ರೂಪದಲ್ಲಿ ನನ್ನ ಮನೆಗೆ ಬಂದಿದ್ದಾಳೆ. ನನ್ನ ಮರಣದ ನಂತರ ಆಕೆಯನ್ನು ಕೂಡ ನನ್ನೊಂದಿಗೆ ಜೀವಂತವಾಗಿ ಸುಡಲಾಗುತ್ತದೆ. ಆಕೆ ಕೂಡ ತನ್ನ ಕರ್ಮದ ಫಲವನ್ನು ಅನುಭವಿಸಲೇಬೇಕು ಎಂದು ಹೇಳಿದರು. ಮುಂದೆ ಭಗವಾನ್ ವಿಷ್ಣು ನಾರದರಿಗೆ, ದೇವರ್ಷಿ, ಈ ಸೃಷ್ಟಿ ಒಂದು ಅಚಲ ನಿಯಮದ ಮೇಲೆ ಆಧಾರಿತವಾಗಿದೆ. ಅದನ್ನು ಕರ್ಮದ ನಿಯಮ ಎನ್ನುತ್ತಾರೆ. ಮನುಷ್ಯನ ಜೀವನದಲ್ಲಿ ಯಾವುದೇ ಘಟನೆಗಳು ನಡೆಯುತ್ತವೆಯೋ ಅವು ಆತನ ಸ್ವಂತ ಕರ್ಮಗಳ ಪರಿಣಾಮಗಳು. ಯಾವ ರೀತಿ ರೈತನು ತನ್ನ ಹೊಲದಲ್ಲಿ ಯಾವ ಬೀಜವನ್ನು ಬಿತ್ತುತ್ತಾನೋ ಅದೇ ರೀತಿ ಆತನು ಬೆಳೆ ಕೊಯ್ಯುತ್ತಾನೆ. ಅದೇ ರೀತಿ ಮನುಷ್ಯನು ತನ್ನ ವಿಚಾರಗಳು, ಮಾತುಗಳು ಮತ್ತು ಕರ್ಮಗಳ ಮೂಲಕ ತನ್ನ ಭವಿಷ್ಯವನ್ನು ತಾನೇ ನಿರ್ಮಿಸಿಕೊಳ್ಳುತ್ತಾನೆ. ಒಂದು ವೇಳೆ ಅವನು ಜೀವನದಲ್ಲಿ ಸತ್ಕರ್ಮಗಳನ್ನು ಮಾಡಿದ್ದರೆ ಸಮಯ ಬಂದಾಗ ಅವನಿಗೆ ಶುಭ ಫಲ ಸಿಗುತ್ತದೆ ಮತ್ತು ಒಂದು ವೇಳೆ ಅವನು ಜೀವನದಲ್ಲಿ ಪಾಪ ಅಥವಾ ಅಧರ್ಮದ ಕರ್ಮಗಳನ್ನು ಮಾಡಿದ್ದರೆ ಒಂದು ದಿನ ಅವನಿಗೆ ಅದರ ದುಷ್ಪರಿಣಾಮವನ್ನು ಅನುಭವಿಸಲೇಬೇಕಾಗುತ್ತದೆ. ಆ ಸಮಯ ಸ್ವಲ್ಪ ತಡವಾಗಿ ಬಂದರೂ ಸಹ. ಮುನಿವರ, ಇದು ಈ ಸೂಕ್ಷ್ಮ ಜಗತ್ತಿನ ಸತ್ಯ ಮತ್ತು ಇದೇ ವಿಧಿಯ ನಿಯಮ. ಈ ಸಂಸಾರದಲ್ಲಿ ಯಾವುದೇ ಮನುಷ್ಯನು ಕರ್ಮದ ಫಲದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇಂದು ಇಲ್ಲದಿದ್ದರೆ ನಾಳೆ, ಈ ಜನ್ಮದಲ್ಲಿ ಇಲ್ಲದಿದ್ದರೆ ಮುಂದಿನ ಜನ್ಮದಲ್ಲಿ. ಅದಕ್ಕಾಗಿಯೇ ಮನುಷ್ಯನು ಯಾವಾಗಲೂ ವಿವೇಕಪೂರ್ವಕವಾಗಿ, ನ್ಯಾಯಪೂರ್ವಕವಾಗಿ ಮತ್ತು ಕರುಣೆಯಿಂದ ಯುಕ್ತನಾಗಿ ಕರ್ಮಗಳನ್ನು ಮಾಡಬೇಕು. ಜೀವನದಲ್ಲಿ ಬರುವ ಕಠಿಣ ಪ್ರಶ್ನೆಗಳಿಗೆ ಉತ್ತರವನ್ನು ಜೀವನವೇ ಸ್ವತಃ ನೀಡುತ್ತದೆ, ಅನುಭವ, ತಾಳ್ಮೆ ಮತ್ತು ಆತ್ಮಚಿಂತನೆಯ ಮೂಲಕ. ಆಳವಾದ ಬಾವಿಯಲ್ಲಿ ಸಿಗುವ ನೀರಿನ ರುಚಿ ಕೆರೆಯ ಮೇಲಿನ ನೀರಿನಲ್ಲಿ ಸಿಗುವುದಿಲ್ಲ. ಅದೇ ರೀತಿ ಆಳವಾದ ಆತ್ಮಾವಲೋಕನದಿಂದ ಮಾತ್ರ ಸತ್ಯ, ಶಾಂತಿ ಮತ್ತು ಪರಿಹಾರ ಸಿಗುತ್ತದೆ. ಓ ನಾರದ, ಸತ್ಕರ್ಮಗಳೇ ಆ ದೀಪಗಳು. ಅವು ಅಂಧಕಾರಮಯ ಜೀವನವನ್ನು ಬೆಳಗಿಸುತ್ತವೆ. ಆದ್ದರಿಂದ ಮನುಷ್ಯನು ಹಣ, ಯಶಸ್ಸು ಮತ್ತು ಸುಖದ ಆಸೆಯಲ್ಲಿ ಧರ್ಮದ ಮಾರ್ಗದಿಂದ ದೂರ ಹೋಗಬಾರದು. ಏಕೆಂದರೆ ಒಂದು ದಿನ ಅವನಿಗೆ ತನ್ನ ಕರ್ಮಗಳ ಸಾಕ್ಷಾತ್ಕಾರ ಖಂಡಿತವಾಗಿ ಆಗುತ್ತದೆ ಎಂದು ಹೇಳಿದರು. ಮುಂದೆ ಕಥೆಯನ್ನು ಹೇಳುತ್ತಾ ಭಗವಾನ್ ವಿಷ್ಣು ಅವರು, ದೇವರ್ಷಿ, ತನ್ನ ಅಣ್ಣನಿಗೆ ಇಷ್ಟು ಹೇಳಿ ಆತನು ಮರಣ ಹೊಂದುತ್ತಾನೆ. ಮಗನ ಮರಣದ ನಂತರ ಆತನ ಎಲ್ಲ ಸಂಪತ್ತು ನಾಶವಾಗುತ್ತದೆ ಮತ್ತು ಆತನ ಹೆಂಡತಿಯನ್ನು ಅವನೊಂದಿಗೆ ಜೀವಂತವಾಗಿ ಸುಡಲಾಯಿತು. ಈ ರೀತಿ ಆ ದುಷ್ಟ ವೈದ್ಯನಿಗೆ ಅವನ ಕರ್ಮಗಳ ಫಲ ಸಿಕ್ಕಿತು. ಯಾರು ಆಸೆಯಿಂದ ಒಬ್ಬ ನಿರ್ದೋಷಿ ಮಗನಿಗೆ ವಿಷ ಕೊಟ್ಟಿದ್ದನೋ ಆ ವೈದ್ಯನು ಮರಣ ಹೊಂದಿ ಅವನ ಹೆಂಡತಿಯಾಗಿ ಜನಿಸಿದ್ದನು. ಆಕೆ ಸಹ ಮರಣದ ಮಹಾಭಯಂಕರ ಕಷ್ಟದಿಂದ ಹಾದು ಹೋಗಬೇಕಾಯಿತು ಎಂದು ಹೇಳಿದರು. ಮುಂದೆ ಭಗವಾನ್ ವಿಷ್ಣು ಅವರು, ದೇವರ್ಷಿ, ಈ ಸಂಸಾರದಲ್ಲಿ ನಾಲ್ಕು ವಿಧದ ಮಕ್ಕಳಿರುತ್ತಾರೆ ಮತ್ತು ಅವರು ಮಾಡಿದ ಕೆಲಸಗಳ ಶುಲ್ಕವನ್ನು ಅವರು ಕೂಡ ಪಾವತಿಸಬೇಕಾಗುತ್ತದೆ. ಶಾಸ್ತ್ರಗಳಲ್ಲಿ ನಾಲ್ಕು ವಿಧದ ಮಕ್ಕಳನ್ನು ಹೇಳಲಾಗಿದೆ.
ಮೊದಲ ಮಗನು ಋಣಾನುಬಂಧ ಪುತ್ರ, ಎರಡನೇ ಮಗನು ಶತ್ರುಪುತ್ರ, ಮೂರನೇ ಮಗನು ಉದಾಸೀನ ಪುತ್ರ ಮತ್ತು ನಾಲ್ಕನೇ ಮಗನು ಸೇವಕ ಪುತ್ರ. ಗಮನವಿಡಿ, ಮೊದಲ ಎರಡು ಮಕ್ಕಳು ಋಣಾನುಬಂಧ ಮತ್ತು ಶತ್ರುಪುತ್ರರು. ನಿಮ್ಮ ಕರ್ಮಗಳ ಅನುಸಾರವಾಗಿ ನಿಮ್ಮ ಮನೆಯಲ್ಲಿ ಜನ್ಮ ತೆಗೆದುಕೊಳ್ಳುತ್ತಾರೆ. ಈ ಇಬ್ಬರು ಮಕ್ಕಳ ಮರಣವು ತಂದೆಗಿಂತ ಮೊದಲು ಆಗುತ್ತದೆ. ಒಂದು ವೇಳೆ ಯಾವುದೇ ಮಗನ ಮರಣ ತಂದೆಗಿಂತ ಮೊದಲು ಆದರೆ ನಿಮ್ಮ ಮನೆಯಲ್ಲಿ ಋಣಾನುಬಂಧ ಮತ್ತು ಶತ್ರುಪುತ್ರರು ಹುಟ್ಟಿದ್ದಾರೆಂದು ತಿಳಿಯಿರಿ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಒಂದು ವೇಳೆ ನೀವು ನಿಮ್ಮ ಪೂರ್ವಜನ್ಮದಲ್ಲಿ ಯಾರನ್ನಾದರೂ ಯಾವುದೇ ರೀತಿಯಲ್ಲಿ ಹಿಂಸಿಸಿದ್ದರೆ ಅಥವಾ ಅವರಿಗೆ ದಾರುಣ ದುಃಖವನ್ನು ಕೊಟ್ಟಿದ್ದರೆ ನೆನಪಿನಲ್ಲಿಡಿ, ಆ ವ್ಯಕ್ತಿ ನಿಮ್ಮಿಂದ ಯಾವುದೇ ರೀತಿಯಲ್ಲಿ ಪ್ರತೀಕಾರ ತೀರಿಸಿಕೊಳ್ಳಲು ಬಯಸುತ್ತಾನೆ. ಆದರೆ ಯಾವುದೋ ಕಾರಣದಿಂದ ಅವನ ಪ್ರತೀಕಾರ ತೀರಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅವನು ದುರ್ಬಲನಾಗಿದ್ದನು ಮತ್ತು ಅವನು ಇದೇ ರೀತಿ ನರಳಾಡಿ ಸಾಯುತ್ತಾನೆ. ಆಗ ಖಂಡಿತವಾಗಿಯೂ ಆ ವ್ಯಕ್ತಿ ಈ ಜನ್ಮದಲ್ಲಿ ನಿಮ್ಮ ಮಗನಾಗಿ ಹಿಂದಿರುಗುತ್ತಾನೆ ಮತ್ತು ನಂತರ ಅವನು ತನ್ನ ಪ್ರತೀಕಾರವನ್ನು ಖಂಡಿತವಾಗಿ ಪೂರೈಸುತ್ತಾನೆ ಮತ್ತು ನಿಮಗೆ ನಿಮ್ಮ ಕಣ್ಣುಗಳ ಮುಂದೆ ನಿಮ್ಮ ಸ್ವಂತ ಮಗನ ಮರಣವನ್ನು ನೋಡಬೇಕಾಗುತ್ತದೆ. ಮತ್ತು ಇದಕ್ಕಿಂತ ದೊಡ್ಡ ದುಃಖ ಒಬ್ಬ ತಂದೆಗೆ ಏನಾಗಬಹುದು? ಅವನ ಕಣ್ಣುಗಳ ಮುಂದೆ ಅವನ ಮಗನ ಮರಣವಾಗುವುದು. ನೆನಪಿನಲ್ಲಿಡಿ, ಒಂದು ವೇಳೆ ನಿಮ್ಮ ಮಗನು ನಿಮಗೆ ಮರಣದಂತಹ ಕಷ್ಟವನ್ನು ಕೊಡುತ್ತಿದ್ದರೆ ಅವನು ನಿಮ್ಮ ಹಿಂದಿನ ಜನ್ಮದ ಶತ್ರು ಆಗಿರಬಹುದು ಅಥವಾ ನೀವು ಯಾವುದೋ ಕಾಲದಲ್ಲಿ ಮರಣದಂತಹ ಕಷ್ಟ ಕೊಟ್ಟಂತಹ ವ್ಯಕ್ತಿ ಆಗಿರಬಹುದು. ಇಂತಹ ಮಗನು ನಿಮ್ಮ ಜೀವನವನ್ನು ಎಲ್ಲ ರೀತಿಯ ಕಷ್ಟಗಳಿಂದ ತುಂಬುತ್ತಾನೆ, ನಿಮ್ಮ ಜೀವನವನ್ನು ನರಕ ಮಾಡುತ್ತಾನೆ. ಈ ರೀತಿಯ ಸಂತಾನವು ನಿಮ್ಮನ್ನು ಹೊಡೆಯುತ್ತದೆ, ನಿಮಗೆ ತೊಂದರೆ ಕೊಡುತ್ತದೆ ಮತ್ತು ನಿಮ್ಮ ಕುಲವನ್ನು ನಾಶ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.